Um, we were passing by and an incident happened. It was not an intentional thing which we did. So uh, I apologized and I'm pregnant. I also got a jerk. So that is what I was thinking, that if I
See, he is like your brother and your sister.
Sorry sir, sorry sir, sorry ಅಣ್ಣ, ಸಾರಿ.
Don't feel like that.
Kannada ಜನಕ್ಕೆ ಅದೇ ತರ ಮಂಡ್ಯವರು ಕೇಳ್ಕೊಳ್ಳಿ ಅಣ್ಣ.
Madam, ಕನ್ನಡಿಗರಿಗೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ.
ಅಣ್ಣ, ಇನ್ನೊಂದು
ಇಲ್ಲಪ್ಪ.
ಈರಣ್ಣ, ಅಯ್ಯೋ ನನಗ್ ನೋವಾಗಿರೋದು ಈರಣ್ಣ.
ಲೋಕೆ ಲೋಕೆ.
ಈರಣ್ಣ.
ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಆ ನಾವು ಕನ್ನಡಿಗರು, ವಿಶಾಲ ಹೃದಯದವರು, ಯಾರು ಏನೇ ಮಾಡ್ಲಿ ಸುಮ್ಮನಿರ್ತೀವಿ ಅನ್ನೋದು ಆ ಎಷ್ಟೋ ಜನಕ್ಕೆ ಗೊತ್ತಿತ್ತು. ಆದ್ರೆ ಅವರ ತಂಟೆಗೆ ಬಂದ್ರೆ ಸುಮ್ಮನಿರಲ್ಲ ಅನ್ನೋದು ಇವಾಗ ಗೊತ್ತಾಗುತ್ತೆ. ಯಾಕೆಂದ್ರೆ ಇದು ಕನ್ನಡಿಗರ ವಿಷಯ ಅಷ್ಟೇ ಅಲ್ಲ, ಒಬ್ಬ ಬಡ ಆಟೋ ಚಾಲಕನ ವಿಷಯ. ನಿಮಗೆ ಗೊತ್ತಿರ್ಬೋದು, ಇಡೀ ರಾಜ್ಯದಲ್ಲೇ ವೈರಲ್ ಆಗಿತ್ತು. ಒಂದು ದುರಂಕಾರಿ ಆ ಲೇಡಿ ಒಬ್ರು ಆ ಚಪ್ಪಲಿಯಲ್ಲಿ ಹೊಡೆಯೋದ್ರ ಮುಖಾಂತರ ಒಬ್ಬ ಆಟೋ ಡ್ರೈವರ್ಗೆ ಅವಮಾನ ಮಾಡಿದ್ರು. ಸೊ ಇದು ಎಲ್ಲ ನೋಡಿರ್ತೀರಿ, ಎಲ್ಲರಿಗೂ ಆಕ್ರೋಶ ಆಗಿರುತ್ತೆ. ಯಾಕೆಂದ್ರೆ ಅದು ಏನೇ ತಪ್ಪಾಗಿರ್ಲಿ ರೀ, ಟಚ್ ಆಗಿದೆಯೋ ಟಚ್ ಆಗಿಲ್ವೋ, ಆಟೋ ಆ ಸ್ಕೂಟಿಗೆ ಟಚ್ ಆಗಿ ಬೀಳ್ಸಿದ್ರು, ಏನೇ ಆಗಿರ್ಲಿ, ಆದ್ರೆ ಒಬ್ಬ ವ್ಯಕ್ತಿನ ಒಂದು ಸಣ್ಣ ವಿಚಾರಕ್ಕೋಸ್ಕರ, ವಿಡಿಯೋ ಮಾಡೋ ವಿಚಾರಕ್ಕೋಸ್ಕರ ಚಪ್ಪಲಿ ಹೊಡೆಯೋದು ಯಾವುದೇ ಕಾರಣಕ್ಕೂ ಸಹಿಸುವಂತ ವಿಚಾರ ಅಲ್ಲ. ಯಾವುದೇ ಅದು ದುರಂಕಾರ, ದುಡ್ಡಿನ ಮದ, ಆ ಒಂಥರ ಅಹಂಕಾರ ಅಂತಾನೆ ಹೇಳ್ಬೋದು. ಸೊ ಆ ಅಹಂಕಾರಕ್ಕೆ ಸೊಕ್ಕು ಅಡಗಿಸೋ ರೀತಿ ಕ್ಷಮೆ ಕೇಳಿದಾರೆ. ಈ ವಿಡಿಯೋನ ನೋಡಿ, ಆಕ್ಚುಲಿ ಫಸ್ಟ್ ಏನ್ ವಿಡಿಯೋ ನೋಡಿದ್ರು, ಈ ಇಬ್ರು ಗಂಡ ಹೆಂಡತಿ ಏನು ದುರಂಕಾರನ ಮೆರೆದಿದ್ರು. ಈ ಲೇಡಿ ಅದ್ರ ಪಕ್ಕದಲ್ಲಿ ಒಬ್ಬ ಸ್ಮಾರ್ಟ್ ಆಗಿ ಕುತ್ಕೊಂಡಿದ್ನಲ್ಲ, ಸ್ಟೈಲ್ ವಿಡಿಯೋ ಮಾಡ್ಕೊಂಡು ಅವ್ನ ಗಂಡ. ಸೊ ಇಬ್ರು ಸೇರಿ ಕ್ಷಮಾಪಣೆ ಕೇಳಿದ್ದಾರೆ. ಸೊ ಈ ತರ ಬದಲಾವಣೆ ಆಗ್ಬೇಕು, ಈ ವಿಡಿಯೋ ವೈರಲ್ ಆಗ್ಬೇಕು. ಯಾಕೆ ಗೊತ್ತಾ, ಇನ್ನ ಬೇರೆ ಯಾವುದೇ ದುರಂಕಾರ ದೌರ್ಜನ್ಯ ಈ ಆಟೋ ಚಾಲಕರ ಮೇಲೆ ಆಗ್ಬಾರ್ದು, ಅದ್ರ ಜೊತೆಗೆ ಕನ್ನಡಿಗರ ಮೇಲೆ ಆಗ್ಬಾರ್ದು. ಇಲ್ಲಿ ಏನ್ ಗೊತ್ತಾ, ಎಲ್ಲರನ್ನೂ ತಪ್ಪು ಅಂತ ಹೇಳಲ್ಲ. ಕೆಲವು ಹಿಂದಿ ವಾಲಗಳಿದ್ದಾರೆ, ಅವ್ರು ಏನತ್ರ ಸಿಕ್ಕಾಪಟ್ಟೆ ಏನೋ ಅವ್ರ ದುಡ್ಡಿನ ಮದನೋ ಅಥವಾ ಅವ್ರಿಗೆ ಏನೋ ನಾವೇನು ಮೇಲಿಂದ ಉದ್ರಿ ಬಂದಿರ್ತೀವಿ ಅಂತ ಅನ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ದುರಂಕಾರ ರೀ ಕೆಲವೊಂದು ವಿಚಾರದಲ್ಲಿ. ಬಟ್ ಎಲ್ರೂ ಅಲ್ಲ, ಬಟ್ ಎಲ್ರೂ ಅಲ್ಲ, ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತಲ್ಲ. ಯಾಕೆ ನಾನು ಹಿಂದಿ ವಾಲಗಳು ದುರಂಕಾರಿಗಳು ಅಂತ ಹೇಳಿದ್ರೆ, ಈಗ ಮೊನ್ನೆ ಒಂದು ಪ್ರಕರಣ ನೋಡ್ಬೋದು ನೋಡಿದ್ವಿ. S B I bank manager, ಏನ್ ಬ್ಯಾಂಕ್ ಮ್ಯಾನೇಜರ್ ಅಂದ್ರೆ ಏನ್ ಬೃಹಸ್ಪತಿಗಳ, ಏನ್ ಮೇಲಿಂದ ಉದುರಿರ್ತಾರ ಅವರು ಬ್ಯಾಂಕ್ ಮ್ಯಾನೇಜರ್ ಅಂದ್ರೆ. ಸೊ ಅಂತ ಒಬ್ಬ ದುರಂಕಾರಿ ಲೇಡಿ ಏನಾದ್ರು ನಾನು ಕನ್ನಡ ಮಾತಾಡಲ್ಲ, I never speak Kannada. So ಈ ರೀತಿ ದುರಂಕಾರ ತೋರಿಸಿದ್ರು. ಅವ್ರಿಗೂ ಒಂದು ತಕ್ಕ ಶಾ ಶಾಸ್ತಿ ಆಯ್ತು, ಅವರು ಟ್ರಾನ್ಸ್ಫರ್ ಆಯ್ತು, ವರ್ಗಾವಣೆ ಆಯ್ತು, ಅದು ಆಯ್ತು, ಅದು ತಕ್ಕ ಶಾಸ್ತಿ ಆಯ್ತು. ಬಟ್ ಇದೊಂದು ಪಬ್ಲಿಕ್ ಅಲ್ಲಿ ಪಬ್ಲಿಕ್ ಅಲ್ಲಿ ಚಪ್ಪಲಿ ಹೊಡೆಯುವಂತ ಒಂದು ಏನ್ ನಿದರ್ಶನ ನೋಡಿದ್ವೋ, ಈಕೆಗೆ ಇಬ್ರು ಕ್ಷಮಾಪಣೆ ಕೇಳಿದರೆ ಇಡೀ ಕರ್ನಾಟಕ ಜನತೆಗೆ ಅವ್ರಿಗೆ ಕನ್ನಡ ಬರ್ಲಿಲ್ಲ ಅಂದ್ರೂ ಕಷ್ಟಪಟ್ಟು ಕಲ್ತ್ಕೊಂಡು ಬೇರೆಯವರಿಂದ ಕೇಳಿಸ್ಕೊಂಡು ಕನ್ನಡದಲ್ಲಿ ಕ್ಷಮೆ ಕೇಳಿದರೆ. ಸೊ ಈ ತರ ಬೆಳವಣಿಗೆಗಳಾಗಬೇಕು. ಇದು ಏನಕ್ಕೆ ಅಂತ ಅಂದ್ರೆ, ಈ ಬೆಳವಣಿಗೆಯಿಂದ ಬೇರೆ ದುರಂಕಾರ ವರ್ತನೆಯನ್ನ ತೋರ್ಸೋದು ಅವಾಯ್ಡ್ ಆಗುತ್ತೆ. ಸೊ ಈ ರೀತಿ ಪಾಪ ಏನೋ ರೀ, ಅವ್ರ ಪಾಡಿಗೆ ಅವ್ರು ಏನೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಆಟೋ ಚಾಲಕರೆಲ್ಲ ಒಳ್ಳೆಯವರು ಅಂತ ಹೇಳಲ್ಲ, ಯಾಕಂದ್ರೆ ಕೆಲವು ಸತಿ ಅವರು ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ, ಇಲ್ಲ ಅಂತಲ್ಲ, ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ, ಮತ್ತೆ ಬೇರೆಯವರಿಗೆ ತೊಂದರೆ ಕೊಡ್ತಾರೆ, ಸಡನ್ ಆಗಿ ಬೈಕ್ ಅವ್ರು ಹೋಗ್ತಿದ್ರೆ ಸಡನ್ ಆಗಿ ಟರ್ನ್ ಮಾಡ್ತಾರೆ, ಈ ತರದೆಲ್ಲ ಮಾಡ್ತಾರೆ ಕೆಲವರು. ಬಟ್ ಅಂತವ್ರು ಯಾರು ದಯವಿಟ್ಟು ಆ ಥರ ಮಾಡಕ್ ಹೋಗ್ಬಿಡಿ. ಅದ್ರ ಜೊತೆಗೆ ಬಟ್ ಅದೇನೇ ಆಗಲಿ ಆ ಇಶ್ಯೂ, ಆ ಇನ್ಸಿಡೆಂಟ್ ಅಲ್ಲಿ ಆ ಲೇಡಿದೇ ತುಂಬಾ ತಪ್ಪಿತ್ತು ವಿಡಿಯೋದಲ್ಲಿ. ಒಂದು ವೇಳೆ ವಿಡಿಯೋ ಇಲ್ಲ ಅಂದಿದ್ರೆ, ಆ ವಿಡಿಯೋ ಇಲ್ಲ ಅಂದ್ರೆ, ಹೊಡೆಯೋ ವಿಡಿಯೋ ಇಲ್ಲ ಅಂದಿದ್ರೆ ಈ ಆಟೋ ಡ್ರೈವರ್ನ ಬಲಿಪಶು ಮಾಡ್ತಾ ಇದ್ರು, ಖಂಡಿತ ಬಲಿಪಶು ಮಾಡ್ತಾ ಇದ್ರು. ಯಾಕೆಂದ್ರೆ ಈ ಈ ಸಮಾಜದಲ್ಲಿ ದುಡ್ಡಿರೋರ್ಗೆ ಸ್ವಲ್ಪ ಬೆಂಬಲ ಜಾಸ್ತಿ. ಸೊ ಆ ವಿಡಿಯೋ ಇರಲಾಗಿ ಆಕೆ ಸಿಕ್ಕಾಕೊಂಡು ಆಕೆಯ ವರ್ತನೆ ಇಡೀ ಕರ್ನಾಟಕ ಗೊತ್ತಾಯ್ತು. ಸೊ ಅವಾಗ ಯಾರು ಏನು ಗೇಮ್ ಆಡಕ್ ಆಗಲ್ಲ, ಯಾವ ಡಿಪಾರ್ಟ್ಮೆಂಟ್ ಅವರು ಗೇಮ್ ಆಡಕ್ಕಾಗಲ್ಲ. ಸೊ ವಿಡಿಯೋ ಇದ್ದಾಗ ಆ, ಸ್ನೇಹಿತರೆ, ಇದೊಂದು ಒಳ್ಳೆ ವಿಷಯ. ಈ ತರ ಬದಲಾವಣೆಗಳಾಗಬೇಕು. ಕನ್ನಡಿಗರ ವಿಷಯಕ್ಕೆ ಬಂದ್ರೆ, ಕನ್ನಡದವರ ವಿಷಯಕ್ಕೆ ಬಂದ್ರೆ, ಸೊ ಯಾರೇ ಆಗ್ಲಿ ಅವ್ರಿಗೆ ಈ ತರ ಶಾಸ್ತಿ ಆಗುತ್ತೆ ಅನ್ನೋದು ಒಂದು ವಿಚಾರ ಬೆಳಕಿಗೆ ಬಂತು. ಸೊ ಈ ವಿಡಿಯೋ ನೋಡಿದಾಗ ತುಂಬಾನೇ ಖುಷಿ ಆಯ್ತು. ಹಾಗಾಗಿ ಈ ವಿಡಿಯೋ ಬಗ್ಗೆ ಏನಾದ್ರು ಮಾತಾಡ್ಲೇಬೇಕು ಅಂತ ಅನ್ಸ್ತು. ಮುಂಚೆನೆ ಹೇಳಿದ್ದೆ, ಮುಂಚೆನೆ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಹೇಳಿದ್ದೆ, ಈಕೆಗೆ ಈಕೆಗೆ ಕೊಟ್ಟಂತ ಶಿಕ್ಷೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಅಂತ. ಯಾಕೆಂದ್ರೆ ಫಸ್ಟು ಆ ವರ್ತನೆ ನೋಡ್ರಿ, ಅದು ಆ ವಿಡಿಯೋ ನೋಡ್ತಾ ಇದ್ರೆ ಎಂಥವ್ರಿಗೂ ರೊಚ್ಚು ಕಿಚ್ಚು ಬರುತ್ತೆ, ಎಂತ ಕನ್ನಡಿಗರಿಗೂ ಕಿಚ್ಚು ಬರುತ್ತೆ, ಎಂತ ಆಟೋ ಡ್ರೈವರು. ಒಂದು ವೇಳೆ ಅದೇ ಜಾಗದಲ್ಲಿ ಆ ಆಟೋ ಡ್ರೈವರ್ ಇಲ್ದಲೆ ಬೇರೆ ಯಾವ್ದಾರು ಆಟೋ ಡ್ರೈವರ್ ಇದ್ದಿದ್ರೆ ಅಲ್ಲಿ ನಡೀತಾ ಇದ್ದೆ ಬೇರೆ. ಎಂತವ್ರು ಯಾರೇ ಸುಮ್ನಿರ್ತಾರೆ? ಚಪ್ಪಲಿ ಹೊಡಿತಾ ಇದ್ರೆ ಯಾರು ಸುಮ್ನಿರ್ತಾರೆ? ಯಾರು ಸುಮ್ನಿರೋದಿಲ್ಲ. ಬೇರೆ ಯಾವುದೇ ಆಟೋ ಡ್ರೈವರ್ ಇದ್ದಿದ್ರು ಅದು ಬೇರೆನೇ ಆಗ್ತಾ ಇತ್ತು. ಕೆಪಾಲ್ ಹೊಡಿತಾ ಇದ್ರು ಏನಾಗ್ತಾ ಇತ್ತು, ಬೇರೆನೇ ಆಗ್ತಾ ಇತ್ತು. ಬಟ್ ಈ ಆಟೋ ಡ್ರೈವರ್ ಬುದ್ಧಿವಂತಿಕೆಯಿಂದ ವಿಡಿಯೋ ಮಾಡಿ ಸೊ ತನ್ನ ಬುದ್ಧಿವಂತಿಕೆಯನ್ನ ತೋರಿಸೋದ್ರ ಮುಖಾಂತರ ಒಳ್ಳೆ ಬುದ್ಧಿನ ಕಲಿಸಿದ್ದಾರೆ. ಆ ಇದೇ ತರ ಆಟೋ ಡ್ರೈವರ್ಗಳು ಒಂದು ಒಳ್ಳೆ ಕೆಲಸಗಳ ಮಾಡಿ, ಅದ್ರ ಜೊತೆಗೆ ನಿಮ್ಮಲ್ಲಿ ಕೆಲವೊಂದು ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಆ ಯಾಕೆಂದ್ರೆ ಕೆಲವೊಂದ್ಸಲ ಕಸ್ಟಮರ್ಗಳು ಬಂದಾಗ ಅವ್ರನ್ನ ಸಿಚುಯೇಷನ್ ನೋಡ್ಕೊಂಡು ಮಳೆ ಬರ್ತಾ ಇದ್ರೆ ದುಬಾರಿ ಕೇಳೋಂಥದ್ದು ಇದರದೆಲ್ಲ ಮಾಡ್ತೀರಾ ಕೆಲವರು, ಎಲ್ಲರೂ ಅಲ್ಲ. ಸೊ ಆ ತರ ಮಾಡಕ್ ಹೋಗ್ಬಿಡಿ. ಯಾಕೆಂದ್ರೆ ನಿಮ್ಮ ಹೊಟ್ಟೆನ ತುಂಬಿಸ್ಕೊಳ್ಳೋಕೋಸ್ಕರ ಬೇರೆ ಹೊಟ್ಟೆ ಮೇಲೆ ಹೊಡಿಬೇಡಿ. ಖಂಡಿತ ಅರ್ಥ ಆಗುತ್ತೆ. ಯಾಕೆಂದ್ರೆ ನೀವು ಆಟೋ ಓಡಿಸೋದು ಕಷ್ಟ ಇದೆ, ಮತ್ತೆ ಆರ್ಡರ್ಗಳು ಬೀಳಲಿಲ್ಲ ಅಂದಾಗ ಅಥವಾ ಡ್ಯೂಟಿಗಳು ಬೀಳಲಿಲ್ಲ ಅಂದಾಗ ಬಿದ್ದವ್ರ ಹತ್ರನೇ ಬರೆ ಹಾಕುವಂತ ಕೆಲಸ ಮಾಡಬೇಡಿ. ನಿಮ್ಮ ಹೊಟ್ಟೆನ ತುಂಬಿಸ್ಕೋಬಹುದು, ಆದ್ರೆ ಅಲ್ಲಿ ಬಂದಿರತಕ್ಕಂಥ ಪ್ಯಾಸೆಂಜರು ಅವನ ಅಸಹಾಯಕತನ, ಅಂದ್ರೆ ಏನೋ ಒಂದು ಸಿಚುವೇಶನ್ ಇರ್ತಾನೆ, ಮಳೆ ಬರ್ತಾ ಇರುತ್ತೋ ಅಥವಾ ಏನೋ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರುತ್ತೋ, ಆ ಒಂದು ಅಸಹಾಯಕತೆನ ದುರುಪಯೋಗ ಪಡಿಸ್ಕೋಬೇಡಿ. ಸೊ ಇದು ನಿಮ್ಗೆ ಕಿವಿ ಮಾತು. ಆ ಈ ಇನ್ಸಿಡೆಂಟ್ ಬಗ್ಗೆ ನನಗೆ ಮಾತಾಡ್ಬೇಕು ಅಂತ ಅನಿಸ್ತು, ಮಾತಾಡಿದೆ. ಸೊ ಕಮೆಂಟ್ಸ್ ಮಾಡಿ, ಏನಾಯ್ತು, ಆಮೇಲೆ ಈ ವಿಷಯದಲ್ಲಿ ಎಷ್ಟು ಮಟ್ಟಿಗೆ ಖುಷಿ ಅನಿಸ್ತು ಕಮೆಂಟ್ಸ್ ಮಾಡಿ. ಇದೇ ತರ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.
Sir, we are very sorry. We are
We were passing by. I, I'm, we were passing by and an incident happened.
Request
It was not an intentional thing which we did. So uh, I apologized and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada, Kannadigas people or the Kannada language or anything.
And auto drivers.
We love Bangalore, we love the culture, we love the people.
We are staying here for since three years.
I apologize. And we apologize.
तीन साल से रह रहे हैं, हम लोग को बहुत पसंद आता है।
There is no,
हम लोग अपने होम टाउन जाना नहीं पसंद करते हैं क्योंकि हम लोग को वहाँ पे हम लोग को नहीं अच्छा लगता।
so there is nothing wrong. So if uh, whatever has happened, we apologize.
हम लोग यहीं रहते हैं।
We respect every drivers.
Yeah.
We respect every auto driver.
We respect every auto driver, cab driver or B M T C driver.
Yeah, so we respect every auto drivers.
She is like brother. You don't feel like that.
हमारे यहाँ पहले
No, no, no. You come. See, he is like your brother and your sister. You don't feel like that.
Sorry. ಅಣ್ಣ, ಸಾರಿ, Kannada ಜನಕ್ಕೆ
Madam, ಕನ್ನಡಿಗರಿಗೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ.
ಈರಣ್ಣ, ಇದು ನನಗ್ ನೋವಾಗಿರೋದು ಈರಣ್ಣ.
Okay, okay. Okay, okay.
Kannada ಜನತೆಯಾಗಿ ನನ್ನ ಒಬ್ಬಂಗಲ್ಲಣ್ಣ ನೋವಾಗಿರೋದು, ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ ಇದು. ನನಗ್ ತಪ್ಪಾಯ್ತು ಅಂತ ಕೇಳಿದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸಿಗೆ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
ಚಂದ್ರು, ಎಲ್ಲ ಕನ್ನಡಿಗರು
You say what you will say, you can say.
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ.
Kneel down, kneel down.
ಎಲ್ಲರಿಗೂ ಎಲ್ಲ ಡ್ರೈವರ್ಸ್ಗಳಿಗೂ,
ಅಣ್ಣ, ಡ್ರೈವರ್ಸ್, ಡ್ರೈವರ್ಸ್.
ಎಲ್ಲ
ಎಲ್ಲ ಡ್ರೈವರ್ಸ್, ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತೀನಿ.
ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ
ಒಂದು.
ಈ ತರ ಮಾಡಲ್ಲ. ಇನ್ನೊಂದ್ಸರಿ, ಇನ್ನೊಂದು ಸರಿ, ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಇನ್ನೊಂದ್ಸರಿ, ಇಂಡೋನೇಷ್ಯರಿ ಕನ್ನಡಿಗರಿಗೆ ಕರ್ನಾಟಕ ಬಗ್ಗೆ
ನಾನು ಈ ತರ ಮಾತಾಡಲ್ಲ, ಮಾತಾಡಲ್ಲ.
ನಾನು ಮಾತಾಡಲ್ಲ, ಇತನ
ದಯವಿಟ್ಟು ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ ಕ್ಷಮಿಸಿ.
ಕ್ಷಮೆ.
ಎಲ್ಲರಿಗೂ ಕ್ಷಮಿಸಿ.
ಜೈ ಕರ್ನಾಟಕ.
ಇನ್ನೊಂದು, तो जो बोला ना, क्या तेरा औकात है करके, ये बेंचो यही है तेरा औकात।
फिर गाली दिया इसने, फिर गाली दिया।
तो बोला ना औकात था, औकात का बोला ना, औकात का यही है।
ಮಾತಾಡಿದ್ದು ಅಲ್ಲ, ನೀನ್ ಮಾತಾಡಿದ್ದು.
औकात यही है, देख ले।
आगे।
ಅಲ್ಲ, ನೀನ್ ಮಾತಾಡಿರೋದು ಹೆಂಗ್ ಮಾತಾಡಿದ್ದೀಯ?
ಏನ್ औकात ಅಂತ ಇದೇ ಕನ್ನಡ ಜನದ औकात ಇದೆ.
ಓಕೆ, ಓಕೆ. ನಂಗೆ ಹಾಕ್ಬೇಡ, ಇರು ಒಂದ್ ನಿಮಿಷ. ನಂಗೆಲ್ಲ ಹೋಗಾಗ.
ಕಂಪ್ಲೇಂಟ್ ಆಗಿರೋದಕ್ಕೆ ಬಚಾವಾಗಿದೆ ಅಷ್ಟೇ. ನೀನು ಎಫ್ I R ಆಗಿಲ್ಲ ಅಂತಂದ್ರೆ ನಿನ್ನ ಅದೇ ಕಳ್ಸಿದ್ದು ನಾವು, ಗೊತ್ತಾಯ್ತಾ?
ಓಪನ್ ಮಾಡಿ, ಓಪನ್ that.
ಸಾರಿ ಕೇಳ್ತಾರೆ, ಇನ್ನೊಂದ್ಸರಿ ಕಾಲ್.
ಹುಷಾರಿಲ್ವಾ? ವಾಮಿಟ್, ಲೂಸ್ ಮೋಷನ್, ವಾಮಿಟ್ ಆಗಿದ್ಯಾ? ಅಣ್ಣ, ಹೇಳಕ್ಕೂ ಒಂದು ಇತಿ ಮಿತಿ ಇರ್ಬೇಕು, ಸುಮ್ನೆ ಇರೋಣ.
ಈಗ ಹೋಗಿದ್ದು.
ಹಾ.
ಈಗ.
ಅಲ್ಲ, ಅಷ್ಟು ನೋಡಿದ್ರೆ ಚೆನ್ನಾಗಿ ಅವಳ ವಾಂತಿ ಭೇದಿ ಆಗಿರೋ ತರ ಇದ್ದಾಳ ಅವಳು.
ಒಂದು ನಿಮಿಷ.
ನಾವು ಒಂದ್ ನಿಮಿಷ ಇರೋಣ, ಅದೇ.